ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಫೈನಲಿ ಇಲ್ಲಿ ಭಾಗ್ಯ ಮತ್ತೆ ಆದಿ ಕಾಮತ್ ಇಬ್ರು ಕೂಡ ಎದುರು ಬದರಾಗೋ ಸಮಯ ಬಂದದ್ದಾಯ್ತು. ಮೊದಲಲ್ಲೇ ಭಾಗ್ಯ ಬಗ್ಗೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗ್ತದೆ. ತಪ್ಪೇ ಮಾಡದೆ ತಪ್ಪತಸ್ಥಳಾಗಿ ನಿಂತ್ಕೋಬೇಕಾಗಿದೆ ಭಾಗ್ಯ. ಹಾಗಾದ್ರೆ ಆದಿ ಕಾಮತ್ ಮತ್ತೆ ಭಾಗ್ಯ ನಡುವೆ ಅಂಥದ್ದೇನಪ್ಪ ಆಯ್ತು, ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಕನ್ನಿಕಾ ಕಿಶನ್ ಮದ್ವೆ ನಿಲ್ಲಿಸ್ಬೇಕು, ಯಾವುದೇ ಕಾರಣಕ್ಕೂ ಕಿಶನ್ ಮತ್ತೆ ಪೂಜಾ ಮದ್ವೆ ಆಗಬಾರ್ದು ಅಂತ ಹೇಳಿ ಆದಿ ಕಾಮತ್ಗೆ ಈ ಮದ್ವೆ ದಯವಿಟ್ಟು ಬ್ರೋ ತಡಿ, ನಿಜವಾಗ್ಲೂ ಆ ಮ ಇಬ್ರು ಹೆಣ್ಮಕ್ಳು ಕೂಡ ಸರಿ ಇಲ್ಲ, ಅಕ್ಕ ತಂಗಿರಿಬ್ರು ಕೂಡ ಸೇರ್ಕೊಂಡು ಕಿಶನ್ನ ಹಳ್ಳಕ್ಕೆ ಬೀಳಿಸಿ ಮದ್ವೆ ಮಾಡಿ ಇಡೀ ಆಸ್ತಿ ಹೊಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ತುಂಬಾ ಎಮೋಷನಲ್ ಡ್ರಾಮಾ ಮಾಡಿದ್ದೆ, ಅಪ್ಪನ ಕಟ್ಟಾಕ್ಬಿಟ್ಟಿದ್ದಾರೆ, ಈ ಮದ್ವೆ ತಡೆಯೋದಕ್ಕೆ ಆಗ್ತಿಲ್ಲ, ನೀನೇ ಬರಬೇಕು ಅಂತದಾಗೆ ಆ ಕಡೆ ಆದಿ ಕಾಮತ್ ಸರಿ ಆಯ್ತು, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳೋದ್ರ ಮುಖಾಂತರ ಅಬ್ರಾಡಿಂದ ಆಲ್ರೆಡಿ ಇಂಡಿಯಾಗೆ ಬರ್ತಿದ್ದಾರೆ. ಇದ್ರ ನಡುವೆ ಅಪ್ಪಂಗೆ ಮಗ ಬರ್ತದಾನೆ ಅನ್ನೋ ಖುಷಿ, ಆದ್ರೆ ಯಾಕೆ ಬರ್ತದಾನೆ ಅನ್ನೋ ವಿಷಯ ಗೊತ್ತಿಲ್ಲ. ಈ ಕಡೆ ಕನ್ಯಕಾಗಂತೂ ಫುಲ್ ಖುಷಿ ಆಗ್ಬಿಟ್ಟದೆ, ಅಣ್ಣ ಬರ್ತಾನೆ ಬ್ರೋ ಬರ್ತದಾಗೆ ಮದ್ವೆ ನಿಲ್ಲತ್ತೆ, ಪೂಜಾ ಭಾಗ್ಯಗೆ ಸಖತ್ತಾಗಿ ಉತ್ತರ ಕೊಡ್ಬಹುದು, ಆ ಪೂಜಾ ಕಿಶನ್ ಮದ್ವೆ ಆಗೋದನ್ನ ತಡಿಬಹುದು ಅಂತ. ಅಪ್ಪ ಅಂತೂ ಮಗ ಬರ್ತದಾನೆ, ಅವನಿಗೆ ಹೊಸ ಕಾರ್ ಕಳ್ಸಿದ್ಯಾ ಅಲ್ವಾ ಅಂತ ಕನಿಕಾನ ಕೇಳಿದಾಗ ಆನ್ the way ಅದೇ ಕಾರಲ್ಲಿ ಬರ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಫೈನಲಿ ಆದಿ ಕಾಮತ್ ಎಂಟ್ರಿ ಆಗಾಯ್ತು. ಹರೀಶ್ ರಾಜ್ ಆದಿ ಕಾಮತ್ ಆಗಿ ಪಾತ್ರವನ್ನ ನಿರ್ವಹಿಸ್ತಿದ್ದಾರೆ. ಮಗ ಬರ್ತದಾಗೆ ಆರ್ತಿ ತೆಗೆಯೋದು ಮುಖಾಂತರ ಮಗನನ್ನ ಬಲ್ಗಾಲಿಟ್ಟು ಮನೆಯನ್ಗೆ ತುಂಬಿಸ್ಕೋತಿದ್ದಾರೆ. ಈ ಕಡೆ ಮನೆ ಮಗ ಮನೆಗೆ ಬಂದಿದ್ದಾಯ್ತು. ಈ ಕಡೆ ಮಗನ್ ನೋಡಿ ತುಂಬಾನೇ ಖುಷಿ ಆಗ್ತದೆ ಎಲ್ರಿಗೂ ಕೂಡ, ಮನೆಯ ಹಿರಿಯ ಮಗ ಆಗಿದ್ದಾರೆ. ಈ ಕಡೆ ಅಣ್ಣ ಬಂದಿದ್ದಾನೆ ಅಂತ ಮಹಿ ಹಾಗೆ ಕಿಶನ್ ಹಾಗೆ ಕನಿಕಾ ಎಲ್ಲರೂ ಕೂಡ ದಿಲ್ ಖುಷಿ ಆಗಿದ್ರೆ, ಈ ಕಡೆ ಅಪ್ಪ ಮಾತ್ರ ಏನಪ್ಪ ನಾನು ಅಷ್ಟು ಸತಿ ಕರೆದಾಗ್ಲೂ ಬರ್ಲಿಲ್ಲ, ಈಗೇನು ಯದ್ವಾ ತದ್ವಾ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾಗೆ ತುಂಬಾ ಕೆಲಸ ಇತ್ತು ಅಪ್ಪ, ಏನ್ ಮಾಡುದು, ಆದ್ರೆ ಮನೆನೇ ಅಲ್ವಾ ನನಗೆ ಮೊದಲನೇ ಆದ್ಯತೆ, ನನ್ನ ಮನೆ ಚೆನ್ನಾಗಿರ್ಬೇಕು, ಮನೆ ನನಗೆ ತುಂಬಾನೇ ಇಂಪಾರ್ಟೆಂಟ್, ಅದಕ್ಕೋಸ್ಕರನೇ ನಾನು ಬಂದಿರೋದು ಅಂದಾಗ ಅಂಥದ್ದು ಏನಿದೆ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಇದೆ, ತುಂಬ ಇಂಪಾರ್ಟೆಂಟ್ ವಿಷಯ ನಡೀತಾ ಇದೆ ಅಲ್ವಾ, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತಾಡೋಕೆ ಬಂದದ್ದು ಅಂತ ಹೇಳಿ ಅಪ್ಪನ ಕರ್ಕೊಂಡು ರೂಮಿಗೆ ಹೋಗ್ತಾರೆ. ಈ ಕಡೆ ಮಹಿ ಮತ್ತೆ ಕಿಶನ್ಗೆ ಏನಿರ್ಬೋದು ಅನ್ಸ್ತಿದ್ರೆ ಈ ಕಡೆ ಕನಿಕಾಗಂತೂ ಫುಲ್ ಖುಷಿ ಆಗ್ತದೆ. ಸ್ವಿಮ್ಮಿಂಗ್ ಪೂಲ್ ಕಾರ್ನರ್ ಅಲ್ಲಿ ನಿಂತ್ಕೊಂಡಿದ್ದೆ. ಈ ಕಡೆ ನಿಜ ಅಣ್ಣ ಇದಕ್ಕಿದ್ದಾಗೆ ಹೇಗ್ ಬಂದ, ಅಪ್ಪ ಅಷ್ಟು ಕರೆದಿದ್ರು ಕೂಡ ಬರ್ತಾ ಇರ್ಲಿಲ್ಲ, ಅದ್ರಲ್ಲೂ ಕನಿಕಾ ನೀನು ಇಷ್ಟು ಬೇಗ ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ಬ್ರೋ ಅಂತ ಹೇಳಿದ್ಯಲ್ಲ, ಏನ್ ಏನಾಗ್ತದೆ ಇಲ್ಲಿ ಅಂತ ಕನಿಕಾನ ಕಿಶನ್ ಕೇಳ್ತಿದ್ದಾಗೆ ಗೊತ್ತಾಗತ್ತೆ, ಬಂದಲ್ವಾ ಬ್ರೋ, ಏನ್ ಮಾಡ್ತಾನೆ ಅಂತ ನೋಡಿ ಅಂತ ಹೇಳ್ತಿದ್ದಾಳೆ. ಏನಿರ್ಬೋದು ಮದುವೆ ವಿಷಯನ ಅಂತ ಕಿಶನ್ಗೆ ಡೌಟ್ ಆಗ್ತದ. ಇತ್ತ ಕಡೆ ಮಗ ಮತ್ತೆ ಅಪ್ಪ ಇಬ್ರು ಕೂಡ ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗೆ ಏನಪ್ಪ ಏನ್ ವಿಷಯ, ಏನ್ ಮಾತಾಡ್ಬೇಕು ಅನ್ಕೊಂಡಿದ್ಯಾ ಅಂತ ಹೇಳಿ ಅಪ್ಪ ಮಗನ ಕೇಳ್ತಿರ್ಬೇಕಿದ್ರೆ ಆದಿ ಕಾಮತ್ ಅದು ಅಪ್ಪ ನೀವು ಕಿಶನ್ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೀರಂತ, ಅದೇ ವಿಷಯನ ಮಾತಾಡ್ಬೇಕು ಅಂತ ಬಂದೆ ಅಂತ ಹೇಳಿದಾಗ ಅಯ್ಯೋ ಎಷ್ಟು ಫಾಸ್ಟಾಗಿ ನಿನಗೆ ವಿಷಯ ಗೊತ್ತಾಗೋಯ್ತಾ? ಖಂಡಿತವಾಗ್ಲೂ ಈ ವಿಷಯ ನಾನೇ ಹೇಳೋಣ, ಬಟ್ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆದಮೇಲೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಿನಗೆ ಕೂಡ ಗೊತ್ತಾಗಿದೆಯಲ್ಲ, ತುಂಬ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಬಟ್ ಇದರ ನಡುವೆ ನನಗೆ ಈ ಮದುವೆ ಮಾಡ್ತಿರೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ, ಈ ಮದುವೆ ನಿಲ್ಲಿಸ್ಬೇಕು ಅಂತಾನೆ ನಾನು ಇಲ್ಲಿಗೆ ಬಂದದ್ದು ಅಂತ ಹೇಳ್ತಿದ್ದಾಗ ಅಪ್ಪ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಆದಿ ಅಂತ ಹೇಳ್ತಿದ್ದಾಗೆ, ಹೌದು ಅಪ್ಪ, ನನಗೆ ಯಾಕೋ ಆ ಸಂಬಂಧ ಸರಿ ಬರೋದಿಲ್ಲ ಅಂತ ಅನ್ನಿಸ್ತದೆ ಅಂದಾಗ, ಇಲ್ಲ ನನಗೆ ಆ ಸಂಬಂಧ ಸರಿ ಇದೆ ಅಂತಾನೆ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಜೊತೆಗೆ ನೀನು ನನ್ನ ತಮ್ಮನ ಮಗ, ನನ್ನ ತಮ್ಮ ಇದ್ದಾಗ ಅವನೇ ನನ್ನ ಬಲಗೈ ಆಗಿದ್ದ, ಅವನು ಹೋಗ್ತಿದ್ದಾಗೆ ನೀನು ನನ್ನ ಬೆನ್ನೆಲುಬಾಗಿ ನಿಂತ, ಇವತ್ತು ನಾನಿದ್ದೀನಿ, ನನ್ನ ಕುಟುಂಬ ಈ ರೀತಿ ಇದೆ ಅಂದರೆ ಅದಕ್ಕೆ ನೀನೇ ಕಾರಣ, ನೀನು ಆ ಸ್ಥಾನನ ತುಂಬಿದ್ಯಾ, ನಿನ್ನ ಮಾತಿಗೆ ನಾನು ಯಾವತ್ತೂ ಕೂಡ ಇಲ್ಲ ಅಂದವನಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕನಿಕಾ ಬರ್ತಾಳೆ. ಬರ್ತಿದ್ದಾಗ ಇದೆಲ್ಲವನ್ನ ಕೂಡ ಹೊರಗಡೆ ನಿಂತು ಕೇಳಿಸ್ಕೊತಿದ್ದಾಳೆ. ವಾವ್, ಆಲ್ರೆಡಿ ಇಬ್ರು ಈ ವಿಷಯ ಮಾತಾಡ್ತಿದ್ದಾನೆ ಅಂದರೆ ಖಂಡಿತ ಈ ಮದುವೆ ನಿಂತೋಗುತ್ತೆ ಅಂತ ಖುಷಿ ಪಡ್ತಿದ್ದಾಳೆ. ಜೊತೆಗೆ ಹೌದು ಅಪ್ಪ, ಖಂಡಿತ ನಾನು ನಿಮ್ಮ ತಮ್ಮನ ಮಗನೇ ಆಗಿರ್ಬೋದು, ಆದರೆ ಯಾವತ್ತೂ ಕೂಡ ನೀವು ನನ್ನನ್ನು ತಮ್ಮನ ಮಗ ಅಂತ ನೋಡಲಿಲ್ಲ, ನಿಮ್ಮದೇ ಮಗ ಅನ್ನೋ ಹಾಗೆ ನೋಡ್ಕೊಂಡ್ರಿ. ನಿಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೀವು ನೋಡ್ಕೊಂಡ್ರೋ ಅದೇ ರೀತಿ ನನ್ನನ್ನು ಕೂಡ ನೋಡ್ಕೊಂಡ್ರಿ. ನನಗೂ ಕೂಡ ಅವರೆಲ್ಲ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಅಲ್ವಾ, ಅದೇ ರೀತಿಯಾಗಿ ಅವ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಆದಿ ಹೇಳಿದಾಗ, ನೋಡು ನಿನ್ನ ಅಣ್ಣ ತಮ್ಮ ಅಕ್ಕ ತಂಗಿರೆಲ್ಲ ನಿನಗೋಸ್ಕರ ಸ್ಪೆಷಲ್ ಡಿಶಸ್ನ ರೆಡಿ ಮಾಡಿದ್ದಾರೆ, ಹೋಗಿ ಟೇಸ್ಟ್ ಮಾಡಿ ಊಟ ಮಾಡಿ ಹೋಗು ಅಂತ ಹೇಳಿ ಆ ಮಾತನ್ನ ಅಲ್ಲಿಗೆ ಕಟ್ ಮಾಡಿ ಅಪ್ಪ ಹೋಗ್ಬಿಡ್ತಾರೆ. ಇದರಿಂದ ಕನ್ಯಕಾಗ ಬೇಜಾರಾಗ್ತದೆ. ಆ ಕಡೆ ಆದಿ ಕೂಡ ಏನಿದು ಅಪ್ಪ ಇದಕ್ಕೆ ರೆಸ್ಪಾಂಡೇ ಮಾಡಿಲ್ವಲ್ಲ ಅಂತ ಅನ್ಕೋತಾರೆ. ಆ ಕಡೆ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಚಿನ್ನಿ ಚೀಟಿನ ಎತ್ತಣ ಅಂತ ಹೋಗ್ತಿದ್ದಾರೆ. ಅಶ್ವಿನಿ ಸುನಂದ್ ಅವರು ಎಲ್ಲಿಗೆ ಅಂದಾಗ ಚಿನ್ನ ಚೀಟಿ ಹಾಕಿದ್ಲಲ್ವಾ ಭಾಗ್ಯ, ಅಲ್ಲಿ ದುಡ್ಡು ತಗೊಳ್ಳೋಣ ಅಂತ ಹೋಗ್ತಿದೀವಿ ಅಂದಾಗ, ಹೌದಾ ಹಾಗಿದ್ರೆ ಚಿನ್ನದ ದುಡ್ಡು ಬರ್ತಿದ್ಯಾ, ಎಷ್ಟು ಬರ್ತದೆ ಹಾಗೆ ಹೀಗೆ ಅಂದಾಗ, ಏನ್ರಿ ಇದು ಈ ರೀತಿ ಮಾತಾಡ್ತಿದ್ರಲ್ಲ ಪಾಪ ಹುಡುಗಿ ಎಷ್ಟು ಕಷ್ಟಪಟ್ಟು ಎಲ್ವನ ಮಾಡ್ಬೇಕು ಅನ್ಕೊಂಡಿದ್ದಾಳೆ ಅಂತಿದ್ದಾಗ, ಏನಿದು ಭಾಗ್ಯ ನೀನೇ ಪೂಜಾ ಮದ್ವೆ ಮಾಡಿಸ್ತೀನಿ ಅಂತ ಎಲ್ಲ ಜವಾಬ್ದಾರಿ ಹೊತ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಮರಿಬೇಡ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೂ ಕೂಡ ಏನ್ ಬೇಕ್ತಿಯಮ್ಮ, ನನ್ನ ಮಗಳು ಮದ್ವೆ ಚೆನ್ನಾಗ್ ಆಗ್ಬೇಕು ಅಂತ ನನ್ಗನ್ಸೋದಿಲ್ವಾ, ಅದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ನಂತರ ಬಿಡಿ ಅತ್ತೆ, ಸರಿ ಅಮ್ಮ ನೀನೇನು ಯೋಚನೆ ಮಾಡ್ಬೇಡ, ಎಲ್ಲ ಕೂಡ ಸರಿಯಾಗಿ ಆಗತ್ತೆ ಅಂತ ಹೇಳಿ ಅತ್ತೆ ಕರ್ಕೊಂಡು ಹೋಗ್ತಾರೆ. ನಂತರ ಚಿನ್ನ ಚೀಟಿ ತಗೊಂಡ್ ಬರ್ಬೇಕಿದ್ರೆ ಬಡ್ಡಿ ಸರಿಯಾಗಿ ಕೊಟ್ಟಿಲ್ಲ, ಚೆನ್ನಾಗಿ ಬಡ್ಡಿ ಇಟ್ಕೊಂಡ್ಬಿಟ್ಟಿದ್ದಾರೆ, ನಾವ್ ತಗೋತೀವಿ ಅಂದ ತಕ್ಷಣ ನೋಡಿದ್ಯಾ ಜನಗಳು ಹೇಗ್ ಮಾಡ್ತಾರೆ ಅಂತ, ಹೇಗ್ ಬಡ್ಡಿ ಇಟ್ಕೊಂಡ್ರು ಅಂತ, ನೀನ್ ಸುಮ್ನೆ ಇದ್ದಿದ್ದಕ್ಕೆ, ಇಲ್ಲ ಅಂದ್ರೆ ನಾನು ಖಂಡಿತ ಅವ್ರಿಗೆ ಸರಿಯಾಗಿ ಗ್ರಾಚಾರ ಮಾಡಿ ನಂಗೆ ಎಷ್ಟು ದುಡ್ಡು ಬೇಕು ಅಷ್ಟು ತಗೋತಿದ್ದೆ, ಇಷ್ಟು ಹಸು ಥರ ಇರ್ಬೇಡ್ವೆ ಭಾಗ್ಯ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಟ್ರಾಫಿಕ್ ಸಿಗುತ್ತೆ, ಪಕ್ಕದಲ್ಲಿ ಒಂದು ರೆಡ್ ಕಾರ್ ನಿಂತಿರತ್ತೆ, ಟ್ರಾಫಿಕ್ ಸಿಗ್ನಲ್ ಇದೆ, ರೆಡ್ ಸಿಗ್ನಲ್ ಆದ್ರೂ ಕೂಡ ಆನ್ ಮಾಡ್ತಾನೆ ಇದ್ದಾರೆ. ಏನಪ್ಪಾ ಇದು ಈ ರೀತಿ ಟ್ರಾಫಿಕ್ ಸಿಗ್ನಲ್ ಇದೆ ಅಂತ ಗೊತ್ತಿದ್ದು ಈ ರೀತಿ ಆನ್ ಮಾಡ್ತಿದಾರಲ್ಲ ಅಂತ ಭಾಗ್ಯ ಕುಸುಮ ಅನ್ಕೋತಾರೆ. ಗ್ರೀನ್ ಲೈಟ್ ಶುರು ಆಗ್ತಿದ್ದಾಗೆ, ಗ್ರೀನ್ ಸಿಗ್ನಲ್ ಪಾಸ್ ಆಗ್ತಿದ್ದಾಗೆ ಆ ವ್ಯಕ್ತಿ ತುಂಬಾ ಫಾಸ್ಟ್ ಆಗಿ ಭಾಗ್ಯ ಗಾಡಿನೇ ಉಚ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಏನಪ್ಪಾ ಆಯ್ತು, ನನ್ನ ಗಾಡಿಗೆ ಈ ರೀತಿ ಆಕ್ಸಿಡೆಂಟ್ ಮಾಡ್ಬಿಟ್ರಲ್ಲ ಅನ್ಕೊಂಡಿದ್ದೆ. ಕುಸುಮ ಮತ್ತೆ ಭಾಗ್ಯ ಗಾಡಿನ ಚೇಸ್ ಮಾಡ್ತಿದ್ದಾರೆ. ಆ ವ್ಯಕ್ತಿ ಕೂಡ ಗಾಡಿನ ನಿಲ್ಲಿಸದೆ ಹಾಗೆ ಹೋಗ್ತಿದ್ದಾರೆ. ಏನಪ್ಪಾ ಇದು, ಇವರು ನನ್ನನ್ನೇ ಫಾಲೋ ಮಾಡ್ಕೊಂಡು ಬರ್ತಿದಾರಲ್ಲ, ಯಾವುದೇ ಕಾರಣಕ್ಕೂ ಆಯಮ್ಮ ನನ್ನ ಬಿಡೋದಿಲ್ಲ ಅನ್ಸುತ್ತೆ, ಖಂಡಿತ ಹೋಗ್ಬಿಡ್ಬೇಕು ಅನ್ಕೊಂಡೇ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಗಾಡಿ ನಂಬರ್ನೆಲ್ಲಾನು ಕೂಡ ನೋಟ್ ಮಾಡ್ಕೊಂಡಾರ ನೋಟ್ ಮಾಡ್ಕೋತಾರೆ. ಫೈನಲಿ ಗಾಡಿ ಪಾಸ್ ಆಗೇ ಬಿಡುತ್ತೆ. ಅಷ್ಟರಲ್ಲಿ ಆ ಗಾಡಿ ಬೇರೆ ಯಾರದು ಅಲ್ಲ, ಆದಿಕಾಮದ್ ಗಾಡಿ ಆಗಿದೆ.
ಈ ಕಡೆ ಡ್ರೈವರ್ ಬಾಸ್ಗೆ ಏನಾದರೂ ಗೊತ್ತಾದರೆ ಖಂಡಿತ ನನ್ನನ್ನು ಹುಟ್ಟಲಿಲ್ಲ ಅಂತ ಅನ್ನಿಸ್ಬಿಡ್ತಾರೆ, ಖಂಡಿತ ಬಾಸ್ಗೆ ಗೊತ್ತಾಗಬಾರ್ದು ಅನ್ಕೊಂಡೇ ಇಳಿತಾರೆ. ಅಷ್ಟರಲ್ಲಿ ಆದಿ ಕಾಮತ್ ಬರ್ತಾರೆ. ಬಂದಿದ್ದೆ ಈ ಕಡೆ ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ನಾನಿಲ್ಲಿ ಹೋಗ್ತೀನಿ, ಅಪ್ಪ ಮಾತ್ರ ಇದ್ದಾರೆ, ಅವ್ರ ಡ್ರೈವರ್ ಕೂಡ ಇಲ್ಲ, ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಕರ್ಕೊಂಡು ಹೋಗಿ ಹುಷಾರಾಗಿ ಅಂತ ಹೇಳ್ತಾರೆ. ನಂತರ ಇದೇನು ಗಾಡಿ ಸ್ಕ್ರ್ಯಾಚ್ ಆಗಿದೆಯಲ್ಲ ಅಂತ ಪ್ರಶ್ನೆ ಮಾಡಿದಾಗ ಅದು ನನ್ನಿಂದ ಅಲ್ಲ ಸರ್, ಗಾಡೀಲಿ ಬರಬೇಕಿದ್ರೆ ಯಾವುದೋ ಒಂದು ಹೆಂಗಸು ಹೇಗೆ ಉಚ್ಕೊಂಡು ಹೋಗ್ಬಿಟ್ರು, ನಿಲ್ಲಿ ಅಂದರೂ ಕೂಡ ನಿಲ್ಲಿಲ್ಲ. ನಿಜ ಇಲ್ಲಿ ಟ್ರಾಫಿಕ್ ರೂಲ್ಸ್ ಅಲ್ಲ, ಗಾಡಿ ಓಡಿಸುವ ಹೆಂಗಸರು ಕೂಡ ತುಂಬ ಘಾಟಿ ಇದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲಾನು ಭಾಗ್ಯ ಮೇಲೆ ಹಾಕ್ಬಿಡ್ತಾರೆ. ಸರಿ ಬಿಡಿ, ನಿಮ್ದೇನು ಕೂಡ ತಪ್ಪಿಲ್ಲ ಅಂದ್ರಲ್ವಾ, ಹೆಂಗಸಲ್ವಾ ತಪ್ಪು ಮಾಡಿದ್ದು, ಓಕೆ ಅಂತ ಹೇಳ್ತಾರೆ. ಅದಕ್ಕೆ ಅದು ಮತ್ತೆ ತುಂಬಾ ಒಳ್ಳೆಯವರು. ಬಟ್ ಇಲ್ಲಿ ಭಾಗ್ಯನೇ ಸ್ಕ್ರ್ಯಾಚ್ ಮಾಡಿದ್ದು ಅಂತ ಡ್ರೈವರ್ ಹೇಳ್ಬಿಟ್ಟಿರೋದ್ರಿಂದ ಅದು ತಲೆಯಲ್ಲಿ ಕೂತಿದೆ. ಅದ ಕಡೆ ಭಾಗ್ಯ ಮತ್ತೆ ಕುಸುಮ ಗಾಡಿ ನಿಲ್ಲಿಸಿ ಆ ಕಡೆ ಈ ಕಡೆ ಹುಡುಕ್ತಾರೆ. ಫೈನಲಿ ತನ್ನ ಗಾಡಿಗೆ ಸ್ಕ್ರ್ಯಾಚ್ ಆಗಿರೋದು ತುಂಬಾನೇ ನೋವಾಗ್ತದೆ. ಕುಸುಮ ಅವರು ಸಮಾಧಾನ ಮಾಡ್ತಾರೆ, because ತುಂಬ ಕಷ್ಟಪಟ್ಟು ತಗೊಂಡಿರೋದು ಭಾಗ್ಯ ಗಾಡಿನ, ನೋವಾಗ್ತದೆ. ಅಷ್ಟರಲ್ಲಿ ಆ ಗಾಡಿ ನಂಬರ್ ಇರ್ತಕ್ಕಂಥ ಗಾಡಿ ಪಾಸ್ ಆಗ್ತಿದ್ದಾಗೆ ಕುಸುಮ ಮತ್ತೆ ಭಾಗ್ಯ ಗಾಡಿನ ತಡೀತಾರೆ. ತಡೀತಿದ್ದಾಗೆ ಆ ಕಡೆ ಆದಿ ಕಾಮತ್ ಇಳಿತಿದ್ದಾಗೆ ಆದಿ ಕಾಮತ್ತೆ ನಮ್ಮ ಗಾಡಿನ ಸ್ಕ್ರ್ಯಾಚ್ ಮಾಡಿರೋದು ಅನ್ಕೊಂಡ ಜಟಾಪಟಿ ಶುರುವಾಗ್ಬಿಡತ್ತೆ. ಆದ್ರೆ ಆದಿ ಕಾಮತ್ಗೆ ಡ್ರೈವರ್ ಹೇಳಿದ ಮಾತು ನೆನಪಿದೆ, ಇವರು ನನ್ನ ಗಾಡಿನ ಸ್ಕ್ರ್ಯಾಚ್ ಮಾಡಿ ಈ ರೀತಿ ಮಾಡ್ತಿದ್ದಾರೆ ಅಂತ ಅವ್ರ ಬಗ್ಗೆ ತಪ್ಪು ತಿಳ್ಕೊತಿದ್ದಾರೆ. ಫೈನಲಿ ತಪ್ಪು ತಿಳುವಳಿಕೆ ಇಬ್ಬರ ನಡುವೆ ಒಂದು ದೊಡ್ಡ ಗಲಾಟೆಗೆ ನಾಂದಿ ಆಗತ್ತೆ. ಇಲ್ಲಿ ಭಾಗ್ಯ ಬಗ್ಗೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗ್ಬೋದು? ಈ ಕಡೆ ಭಾಗ್ಯಗೆ ಗೊತ್ತಾಗತ್ತಾ ಇಲ್ಲಿ ಕಾನಿ ಕಾರಣ ಆದಿ ಕಾಮತ್ ಅಂತ? ಏನಾಗತ್ತೆ? ಮದ್ವೆ ನಿಲ್ಲುತ್ತಾ ಬಿಡುತ್ತಾ? ಮುಂದೆ ನಾವು.